ಎಲ್ಲರಿಗೂ Spardha Adda ತರಗತಿಗೆ ಸ್ವಾಗತ ಸುಸ್ವಾಗತ. ಇಂದು ನಾವು 10ನೇ ತರಗತಿಯ ಸಂಖ್ಯಾಶಾಸ್ತ್ರ ಎಂಬ ಪಾಠವನ್ನು ಅಭ್ಯಸಿಸೋಣ. ಈ ಪಾಠದಲ್ಲಿ ಇರುವಂತಹ ಅಭ್ಯಾಸ 13.2ರಲ್ಲಿನ ಮೂರನೇ ಸಮಸ್ಯೆಯನ್ನು ನೋಡೋಣ. ಮೂರನೇ ಸಮಸ್ಯೆ ಏನಿದೆ ಅಂದರೆ, ಕೆಳಗಿನ ದತ್ತಾಂಶವು ಒಂದು ಗ್ರಾಮದ 200 ಕುಟುಂಬಗಳ ಒಟ್ಟು ಮಾಸಿಕ ಗೃಹ ಉಪಯೋಗಿ ವೆಚ್ಚದ ವಿತರಣೆಯನ್ನು ನೀಡುತ್ತದೆ. ಅಂದ್ರೆ ಇಲ್ಲಿ ಒಂದು ಗ್ರಾಮದ 200 ಕುಟುಂಬಗಳದು ಒಟ್ಟು ಮಾಸಿಕ ಅಂದ್ರೆ ಒಂದ್ ತಿಂಗಳಿಂದು ಗೃಹ ಉಪಯೋಗಿ ಅಂದ್ರೆ ಮನೆದು ಉಪಯೋಗದ ವೆಚ್ಚದ ವಿತರಣೆಯನ್ನು ನೀಡುತ್ತಿದೆ. ಕುಟುಂಬಗಳ ಮಾಸಿಕ ವೆಚ್ಚದ ಬಹುಲಕವನ್ನು ಕಂಡುಹಿಡಿಯಿರಿ. ಅಂದ್ರೆ ಇಲ್ಲಿ ಕುಟುಂಬಗಳ ಮಾಸಿಕದ ಬಹುಲಕ ಕಂಡುಹಿಡಿದ ಅಲ್ಲದೆ ಮಾಸಿಕ ವೆಚ್ಚದ ಸರಾಸರಿಯನ್ನು ಸಹ ಕಂಡುಹಿಡಿಯಿರಿ. ಒಂದು ಗ್ರಾಮದಲ್ಲಿ 200 ಕುಟುಂಬಗಳು, 200 ಕುಟುಂಬಗಳದು ಒಂದ್ ತಿಂಗಳಿಂದ ಮನೆದ ಉಪಯೋಗದ ವೆಚ್ಚದ ವಿತರಣೆ ನೀಡಿದ್ರ ಆ ವೆಚ್ಚದ ಬಹುಲಕವನ್ನು ಕಂಡುಹಿಡಿದ ಮತ್ತು ಸರಾಸರಿಯನ್ನು ಕಂಡುಹಿಡಿದ. ಈಗ ನಾವು ಕಂಡುಹಿಡಿಯರೆ. ಈಗ ಇಲ್ಲಿ 1000ರಿಂದ 1500 ವೆಚ್ಚದ ಕುಟುಂಬಗಳು ಎಷ್ಟವ? 24ಅವ. 1500ರಿಂದ 2000ವರೆಗೆ ವೆಚ್ಚದ ಕುಟುಂಬಗಳು 40ಅವ. 2000ರಿಂದ 2500ವರೆಗೆ ವೆಚ್ಚದ ಕುಟುಂಬಗಳು 33ಅವ. 2500ರಿಂದ 3000ವರೆಗಿನ ಕುಟುಂಬಗಳು 28ಅವ. 3000ರಿಂದ 3500ವರೆಗಿನ ಕುಟುಂಬಗಳು 30ಅವ. 3500ರಿಂದ 4000ವರೆಗೆ ಕುಟುಂಬಗಳು 22ಅವ. 4000ರಿಂದ 4500ವರೆಗೆ ಕುಟುಂಬಗಳು 16ಅವ. 4500ರಿಂದ 5000ವರೆಗೆ ಕುಟುಂಬಗಳು 7ಅವ. ಈಗ ಇಲ್ಲಿ ಏನ್ ಮಾಡ್ರಿ, ನಾವು ಸರಾಸರಿನೂ ಕೂಡ ಕಂಡುಹಿಡಿದ. ಅಸಲಿನ ಸರಾಸರಿ ಕಂಡುಹಿಡಿಯೋ ಕಡೆಯಿಂದನೂ ಮಧ್ಯಾಂಕವನ್ನು ಕಂಡುಹಿಡಿಯಕೊಂಬರ್ರಿ. ಮಧ್ಯಾಂಕವನ್ನು ಹೇಗೆ ಕಂಡುಹಿಡಿಬೇಕಂದ್ರ ವರ್ಗಾಂತರದ ಮೇಲ್ಮಿತಿ ಪ್ಲಸ್ ಕೆಳಮಿತಿ ಅದಕ್ಕೆ ಬಂದಿದ್ದ ಉತ್ತರಕ್ಕ ಭಾಗ ಎರಡರಿಂದ ಮಾಡಿದ್ರೆ ಆಗೇನ್ ಬರ್ತದ? ಈಗ ಮಧ್ಯಬಿಂದು ಬರ್ತದೆ. ಈಗ 1000 ಪ್ಲಸ್ 1500 ಮಧ್ಯಬಿಂದು ಎಷ್ಟದ? 1250. 1500 2000 ಮಧ್ಯಬಿಂದು 1750. 2000 2500 ಮಧ್ಯಬಿಂದು 2250. 2500ರಿಂದ 3000 ಮಧ್ಯಬಿಂದು 2750. 3000ರಿಂದ 3500 ಮಧ್ಯಬಿಂದು 3250. 3500ರಿಂದ 4000 ಮಧ್ಯಬಿಂದು 3750. 4000ರಿಂದ 4500 ಮಧ್ಯಬಿಂದು 4250. 4500ರಿಂದ 5000ವರೆಗಿನ ಮಧ್ಯಬಿಂದು 4750. ಇಲ್ಲಿ ನಾವು ಮಧ್ಯಬಿಂದುವನ್ನು ಕಂಡುಹಿಡಿದೇವೆ. ಈಗ ನಾವೇನ್ ಮಾಡ್ರಿ, ಎಫ್ I X ಐನ ಬೆಲೆ ಕಂಡುಹಿಡ್ರಿ. ಎಫ್ I X ಐನ ಬೆಲೆ ಹೆಂಗ್ ಕಂಡುಹಿಡಿಬೇಕಂದ್ರ ಇಲ್ಲಿ ಕುಟುಂಬಗಳ ಸಂಖ್ಯೆ ಎಫ್ ಐ ಅಂತ ತಿಳ್ಕೊಂಡಿದೆ. ಎಫ್ ಐ ಮತ್ತು ಎಕ್ಸ್ ಐ ಅನ್ನು ಗುಣಿಸಿದಾಗ ಗುಣಲಬ್ಧ ಬರುವುದೇ ಏನಿರ್ತದೆ ಅಲ್ಲಿ? ಎಫ್ ಐ ಎಕ್ಸ್ ಐ ಇರ್ತದೆ. ಈಗ ಇಲ್ಲಿ 24 ಇಂಟು 1250 ಅದ್ರ ಗುಣಲಬ್ಧ ಎಷ್ಟು? 30,000. 40 ಇಂಟು 1750 70,000. 33 ಇಂಟು 2250 74,250. 20 ಇಂಟು 2750 77,000. 30 ಇಂಟು 3250 3000, ಸಾರಿ, 97,500. 22 ಇಂಟು 3750 82,500. 16 ಇಂಟು 4250ರದ್ದು 68,000. 7 ಇಂಟು 4750 ಎಷ್ಟು ಬರ್ತದೆ? 3250 ಬಂತು. ಈಗೆಲ್ಲ ಮಾಡಿದೆವು, ಎಫ್ ಎಕ್ಸ್ ಐನ ಬೆಲೆ ಕಂಡಿದೆವು.
ಈಗ ಇಲ್ಲಿ FI ಒಟ್ಟು ಮೊತ್ತ ಕಂಡುಹಿಡಿಬೇಕು. FI ಒಟ್ಟು ಮೊತ್ತ ಅಂದ್ರ 24 ಪ್ಲಸ್ 40 ಪ್ಲಸ್ 33 ಪ್ಲಸ್ 28 ಪ್ಲಸ್ 30 ಪ್ಲಸ್ 22 ಪ್ಲಸ್ 16 ಪ್ಲಸ್ 7 ಇವು ಅಷ್ಟು ಕೂಡಿದ್ರೆ ಎಷ್ಟಿರ್ತಾವ? 200 ಕುಟುಂಬಗಳವ. ಅದರಿಂದ 200 ಏನ್ ಬರ್ತಾ ಉತ್ತರ ಬರ್ತದೆ. ಇದೇನಿರ್ತ ಸಿಗ್ಮಾ FI ಅಂದ್ರ FI ನ ಒಟ್ಟು ಮೊತ್ತ 200. ಈಗ ನಾವು ಸಿಗ್ಮಾ FI XI ಕಂಡುಹಿಡಿಯೋದು. 30,000 ಪ್ಲಸ್ 70,000 ಪ್ಲಸ್ 74,250 ಪ್ಲಸ್ 77,000 ಪ್ಲಸ್ 97,500 ಪ್ಲಸ್ 82,500 ಪ್ಲಸ್ 68,000 ಪ್ಲಸ್ 37, ಸಾರಿ, 33,250. ಇದ್ರದ್ದು ಒಟ್ಟು ಮೊತ್ತ ಎಷ್ಟು ಬರ್ತದ? ಇದ್ರದ್ದು ಒಟ್ಟು ಮೊತ್ತ 5,32,500 ಬರ್ತದ. ಇದರಿಂದ ಸಿಗ್ಮಾ FI XI, sigma FI XI ಇದೆ. ಈಗ ಇದ್ರದ್ದು ಮೊದಲ ನಾವೇನ್ ಮಾಡ್ರಿ, ಬಹುಲಕವನ್ನು ಕಂಡುಹಿಡ್ರಿ. ಬಹುಲಕವನ್ನು ಕಂಡುಹಿಡಿಯೋ ಸೂತ್ರದಿಂದ L plus F minus F0 divided 2 F1 minus F0 minus F2 into H. ಇದು ಒಂದು ಬಹುಲಕವನ್ನು ಕಂಡುಹಿಡುವ ಸೂತ್ರ ಅದ. ಈಗ ಇಲ್ಲಿ ಇದ್ರ ಬೆಲೆಗಳು ಕಂಡುಕೊಂಬರ್ರಿ. ಈಗ ಎಲ್ ಅಂದ್ರೆ ಇಲ್ಲಿ ಇದು ಎಲ್ದು ಬೆಲೆ ಕಂಡುಹಿಡಿಯೋ ಪೂರ್ವದಲ್ಲಿ ನಾವೇನ್ ಮಾಡ್ರಿ, ಈ ಇದೇನದ ಆವೃತ್ತಿ ಅದ. ಈ ಆವೃತ್ತಿದ ಅತ್ಯಂತ ದೊಡ್ಡ ಸಂಖ್ಯೆ ಅದ ಕಂಡುಹಿಡ್ಕೋಬೇಕು. ಇಲ್ಲಿ ದೊಡ್ಡ ಸಂಖ್ಯೆ ಅದ 40 ಅಸಲಿಂದ ಅದಕ್ಕೆ ಏನ್ ಮಾಡ್ಬೇಕು, ಮಾರ್ಕ್ ಮಾಡ್ಕೋಬೇಕು. ಈ 40ದ. ಈಗ ಇಲ್ಲಿ ಎಲ್, ಎಲ್ ಅಂದ್ರ ವರ್ಗಾಂತರದ ಕೆಳಮಿತಿ. ಇದು ಇದರಿಂದ ವರ್ಗಾಂತರದ, ಈ ವರ್ಗಾಂತರದ ಕೆಳಮಿತಿ ಆದ 1500 ಅಸಲಿಂದ ಎಲ್ ಏನ್ ಬರ್ತದೆ ಇಲ್ಲಿ 1500. ಈಗ F0 ಅಂದ್ರ ಈ ಬಂದಿದ್ದ ಆವೃತ್ತಿದು ಹಿಂದಿನ ಸಂಖ್ಯೆ ಏನಿರ್ತದ ಎಲ್ ಎಫ್, ಸಾರಿ, F0 ಇರ್ತದ. ಅಂದ್ರೆ ಅತ್ಯಂತ ದೊಡ್ಡ ಸಂಖ್ಯೆ ಹಿಂದಿನ ಸಂಖ್ಯೆ ಏನಿರ್ತದ F0 ಇರ್ತದ. F1 ಅಂದ್ರ ಯಾವ್ದು ಆವೃತ್ತಿದು ದೊಡ್ಡ ಸಂಖ್ಯೆ ಇರ್ತದ ನೋಡ್ರಿ, ಅದೇನಿರ್ತದ F0 ಇರ್ತದೆ, ಸಾರಿ, F1 ಇರ್ತದೆ ಇಲ್ಲಿ. F2 ಅಂದ್ರ ಆ ದೊಡ್ಡ ಆವೃತ್ತಿಯ ಮುಂದಿನ ಸಂಖ್ಯೆ ಏನಿರ್ತದ, ಈ ಮುಂದಿನ ಸಂಖ್ಯೆ ಏನಿರ್ತದ ಇಲ್ಲಿ F2 ಇರ್ತದ. ಗಾತ್ರ ಹೆಚ್ಚಂದ್ರೆ ಇಲ್ಲಿ ಗಾತ್ರ. ಈಗ 1500ರಾಗ 1000 ಕಳೆದ್ರೆ ಎಷ್ಟು? 500. ಇದ್ರದ್ದು ಎರಡರ ನಡುಬರ್ಕಿನ ಗಾತ್ರ ಎಷ್ಟದಲ್ಲಿ 500. ಅಸಲಿಂದ ಎಸ್ ಹೆಚ್ಚೇನು ಗಾತ್ರ ಇರ್ತದ. ಈ ಬೆಲೆಗಳು ಏನ್ ಮಾಡ್ರಿ, ಆ ಸೂತ್ರದಾಗ ಆದೇಶ ಮಾಡ್ರಿ. ಎಲ್ ಎಷ್ಟು? 1500 ಪ್ಲಸ್ F1 ಎಷ್ಟದಲ್ಲಿ 40 ಮೈನಸ್ F0 ಎಷ್ಟದಲ್ಲಿ 24 ಡಿವೈಡೆಡ್ ಬೈ ಇಲ್ಲಿ 2 F1 ಅಂದ್ರೆ ಏನ ಎರಡರಿಂದ ಗುಣಾಕಾರ ಆಯ್ತದ. ಅಸಲಿಂದ 2 ಇಂಟು F1 40 minus F0 24 minus F2 ಎಷ್ಟದ 33 into H ಗಾತ್ರ ಎಷ್ಟದ 500 ಅದ is equal to 1500 bracket. ಈ 40ರಾಗ 24 ಅಂದ್ರೆ ಎಷ್ಟು? 16 ಡಿವೈಡೆಡ್ ಬೈ ನಾಲ್ಕು ಎರಡ್ಲೆ ಎಂಟು, ಸೊನ್ನೆಗೆ ಸೊನ್ನೆ 80. ಈಗ ಮೈನಸ್ ಅದ, ಮೈನಸ್ ಅದ, ಮೈನಸ್ ಇಂಟು ಮೈನಸ್ ಏನದ ಪ್ಲಸ್ ಆಯ್ತದ. 24 ಪ್ಲಸ್ 33 ಎಷ್ಟೈತವ? 57 ಆಯ್ತದ. ದೊಡ್ಡ ಸಂಖ್ಯೆ ಅಂದ್ರೆ ಅದು ಚಿಹ್ನೆ ಮೈನಸ್ ಅದ ಸಲ ಮೈನಸ್ ಇಟ್ಟೇವೆ. ಇಂಟು 500 ಹಂಗದ ಹಂಗೆ ಹೇಳ್ಬೇಕು. Is equal to 500, sorry, 1500 plus 16 divided by 80ರಾಗ 57 ಕಳೆದ್ರೆ ಎಷ್ಟು? 23 ಇಂಟು 500 ಹಂಗದ ಹಂಗೆ ಹೇಳ್ಬೇಕು. Is equal to ಸಾರಿ, 1500 ಪ್ಲಸ್ ಇಲ್ಲಿ ಅಂತ 500 ಇದು ಇಂಟು ಇದರ 50ರ ಕೆಳಗೆ ಏನ್ ಬರಲಿ ಏನಿರ್ತದ? ಒಂದ್ ಇರ್ತದ. ಅಸಲಿಂದು 16 ಐವತ್ಲೆ 8000, 23 ಅಂದ್ಲೆ 23 is equal to 1500 plus 8000ಕ್ಕೆ 23ಲಿಂದ ಭಾಗ ಮಾಡಿದ್ರೆ ಎಷ್ಟು ಬರ್ತದ? 347.82 ಬರ್ತದ. Is equal to ಎರಡು ಕೂಡ್ಸರಿ. ಈಗ 1847.82 ಏನ್ ಬರ್ತದ? ಉತ್ತರ ಬರ್ತದ. ಈಗ ಇಲ್ಲಿ 200 ಕುಟುಂಬಗಳ ಮಾಸಿಕ ವೆಚ್ಚದ ಬಹುಲಕ ಎಷ್ಟು ಬರ್ತದ?
1847.82 ಬರ್ತದೆ. ಈಗ ನಾವು ಸರಾಸರಿಯನ್ನು ಕಂಡುಹಿಡಿಯರು. ಸರಾಸರಿಯನ್ನು ಕಂಡುಹಿಡಿಯಲು ಬಳಸುವ ಸೂತ್ರ ಯಾವ್ದ? Sigma F I X I divided by sigma F I ಅಂತ ಸೂತ್ರವನ್ನು, ಇದು ಸರಾಸರಿಯನ್ನು ಕಂಡುಹಿಡಿಯಲು ಬಳಸುವ ಸೂತ್ರ. ಇಲ್ಲಿ ಸಿಗ್ಮಾ ಎಫ್ I X ಎಷ್ಟು ಬಂದದ? 5,32,500 ಬಂದದ. ಭಾಗಿಲೆ 200, ಭಾಗಿಲೆ 200. ಇದ್ರದ್ದು ಒಟ್ಟು ಆನ್ಸರ್ ಎಷ್ಟು ಬರ್ತದ? 2662.5. ಇಲ್ಲಿ 200 ಕುಟುಂಬಗಳ ಮಾಸಿಕ ವೆಚ್ಚದ ಸರಾಸರಿ ಎಷ್ಟು? 2662.5. ಬಹುಲಕ ಎಷ್ಟು? 1747.82. ಈಗ ನಾವು ನಾಲ್ಕನೇ ಲೆಕ್ಕ ನೋಡ್ರಿ. ನಾಲ್ಕನೇ ಲೆಕ್ಕ ಏನಂದ್ರ, ಕೆಳಗಿನ ವಿತರಣೆಯು ಭಾರತದ ರಾಜ್ಯಗಳಿಗೆ ಅನುಗುಣವಾಗಿ ಪ್ರೌಢಶಾಲೆಗಳಲ್ಲಿರುವ ಶಿಕ್ಷಕ ವಿದ್ಯಾರ್ಥಿ ಅನುಪಾತವನ್ನು ನೀಡುತ್ತಿದೆ. ಈ ದತ್ತಾಂಶದ ಮೂಲಕ ಬಹುಲಕ ಮತ್ತು ಸರಾಸರಿಯನ್ನು ಕಂಡುಹಿಡಿದು ಎರಡು ಅಳತೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇಲ್ಲಿ ಭಾರತದ ರಾಜ್ಯಗಳಿಗೆ ಅನುಗುಣವಾಗಿ ಪ್ರೌಢಶಾಲೆ ಇದ್ದಂಥ ಶಿಕ್ಷಕ ವಿದ್ಯಾರ್ಥಿ ಅನುಪಾತ ನೀಡ್ಯಾರ. ಈ ದತ್ತಾಂಶದ ಪ್ರಕಾರ ನಾವು ಬಹುಲಕ ಮತ್ತು ಸರಾಸರಿಯನ್ನು ಕಂಡುಹಿಡಿಯತ್ತ. ಈ ಸರಾಸರಿ ಬಹುಲಕವನ್ನು ಕಂಡುಹಿಡಿದು ಎರಡು ಅಳತೆಗಳ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ಯಾರ. ಈಗ ನಾವಿಲ್ಲಿ ಕಂಡುಹಿಡಿಯಾರ. ಇಲ್ಲಿ ಪ್ರತಿ ಶಿಕ್ಷಕನಿರುವ ವಿದ್ಯಾರ್ಥಿಗಳ ಸಂಖ್ಯೆ 15 ಶಿಕ್ಷಕ ಇದ್ರೆ 20 ವಿದ್ಯಾರ್ಥಿಗಳು. ರಾಜ್ಯಗಳು ಎಷ್ಟವ? 3. 20 ಇದ್ದರೆ 25 ವಿದ್ಯಾರ್ಥಿಗಳು 8, 25ರಿಂದ 30 9, 30ರಿಂದ 35 10, 35ರಿಂದ 40 3, 40ರಿಂದ 45, 40 ವಿದ್ಯಾರ್ಥಿಗಳು, 40 ಶಿಕ್ಷಕ ಇದ್ರೆ ಅಂದ್ರೆ 45 ವಿದ್ಯಾರ್ಥಿಗಳು ಇದ್ದ 0 ರಾಜ್ಯಗಳು, 45ರಿಂದ 50 0 ರಾಜ್ಯಗಳು, 50ರಿಂದ 55 2 ರಾಜ್ಯಗಳು ಅಥವಾ ಕೇಂದ್ರಾಡಳಿತ ಪ್ರದೇಶಗಳು. ಈಗ ನಾವಿಲ್ಲಿ ಸರಾಸರಿಯನ್ನು ಕೂಡ ಕಂಡುಹಿಡಿದ ಸಲ ನಾವಿಲ್ಲಿ ನೋಡಬೇಕು, ಮಧ್ಯಬಿಂದು ಕಂಡುಹಿಡದ. ಈಗ ಮಧ್ಯಬಿಂದು ಹೆಂಗ್ ಕಂಡುಹಿಡಬೇಕಂದ್ರ ಈ ವರ್ಗಾಂತರದ ಮೇಲ್ಮಿತಿ ಪ್ಲಸ್ ಕೆಳಮಿತಿ, ಅದಕ್ಕೆ ನೋಡಬೇಕು ಭಾಗ ಎರಡರಿಂದ ಮಾಡಿದ್ರೆ ಏನ್ ಬರ್ತದ ನಮ್ಗ? ಇಲ್ಲಿ ಮಧ್ಯಬಿಂದುವನ್ನು ಕಂಡುಹಿಡಿಯಬಹುದು. 15 ಪ್ಲಸ್ 20 ಕೂಡಿಸಿದಾಗ ಅದಕ್ಕೆ ಎರಡರಿಂದ ಭಾಗ ಮಾಡಿದಾಗ ಎಷ್ಟು ಬರ್ತದ? 17.5. 20 25ರದ ಮಧ್ಯಬಿಂದು 12.2, ಸಾರಿ 12, ಸಾರಿ 22.5. 25 30ರ ಮಧ್ಯಬಿಂದು 27.5. 30 35ರ ಮಧ್ಯಬಿಂದು 32.5. 35 40ರ ಮಧ್ಯಬಿಂದು 37.5. 40 45ರ ಮಧ್ಯಬಿಂದು 42.5. 45 50ರ ಮಧ್ಯಬಿಂದು 47.5. 50 55ರ ಮಧ್ಯಬಿಂದು 52.5. ಇವೆ ನಮ್ಮ ಮಧ್ಯಬಿಂದುವ. ಈಗ ನಾವಿಲ್ಲಿ ಎಫ್ I X ಐನ ಬೆಲೆ ಕಂಡುಹಿಡಬೇಕು. ಎಫ್ I X ಐನ ಬೆಲೆ ಹೆಂಗೆ ಕಂಡುಹಿಡ್ಬೇಕಂದ್ರ ಇದಕ್ಕೆ ನಾವು ಎಫ್ I ಅಂತ ತಿಳ್ಕೊಂಬರಿ. ಈ ಎಫ್ ಐಗ ಮತ್ತೆ ಎಕ್ಸ್ ಐಗೆ ಎರಡಕ್ಕೆ ಗುಣಾಕಾರ ಮಾಡ್ಬೇಕು. ಗುಣಾಕಾರ ಬಂದು ಗುಣಲಬ್ಧನೇ ಇರ್ತದ, ಎಫ್ I X I ಇರ್ತದ. ಈಗ 3 ಇಂಟು 17.5 ಗುಣಾಕಾರ ಮಾಡಿದ್ರೆ ಎಷ್ಟು? 52.5. 8 ಇಂಟು 22.5ಕ್ಕೆ ಗುಣಾಕಾರ ಮಾಡಿದ್ರೆ 180. 9 ಇಂಟು 27.5 ಗುಣಾಕಾರ ಮಾಡಿದ್ರೆ 247.5. 10 ಇಂಟು 332.5ಕ್ಕೆ 325. 3 ಇಂಟು 37.5 ಗುಣಾಕಾರ ಮಾಡಿದ್ರೆ 112.5. ಸೊನ್ನೆಗೆ 42.5 ಗುಣಾಕಾರ ಮಾಡಿದ್ರೆ ಸೊನ್ನೆನೇ ಇರ್ತದೆ. ನಾವು ಯಾವುದೇ ಸಂಖ್ಯೆಗೆ ಸೊನ್ನೆಲಿಂದ ಗುಣಾಕಾರ ಮಾಡಿದ್ರೆ ಅಲ್ಲಿ ಏನಿರ್ತದೆ? ಅದ್ರದ್ದು ಗುಣಲಬ್ಧನೇ ಇರ್ತದೆ, ಸೊನ್ನೆನೇ ಇರ್ತದೆ ಅಲ್ಲಿ. 0 ಇಂಟು 47.5ಕ್ಕೆ 0. ಇವು ಎರಡು ಇಂಟು 52.5ಕ್ಕೆ 105. ಇದು ಹೇಗೆ ಏನು ಮಾಡಿದೆವು? ಎಫ್ I X ಐನ ಬೆಲೆ ಕಂಡುಹಿಡಿದೆವು. ಈಗ ನಮ್ಗೆ ಇಲ್ಲಿ ಈ ಎಫ್ ಐದು ಒಟ್ಟು ಮೊತ್ತ ಕಂಡುಹಿಡಿಬೇಕು. ಎಫ್ ಐನ ಒಟ್ಟು ಮೊತ್ತ ಏನು ಬರ್ತಂದ್ರೆ 3 ಪ್ಲಸ್ 8 ಪ್ಲಸ್ 9 ಪ್ಲಸ್ 10 ಪ್ಲಸ್ 3 ಪ್ಲಸ್ 0 ಪ್ಲಸ್ 0 ಪ್ಲಸ್ 2 ಒಟ್ಟು ಕೂಡಿದ್ರೆ ಎಷ್ಟು ಬರ್ತದ? 35 ಬರ್ತದ. ಇದು ಸಿಗ್ಮಾ ಎಫ್ ಐ ಅಂದ್ರ ಎಫ್ ಐನ ಒಟ್ಟು ಮೊತ್ತ ಎಷ್ಟು? 35. ಹೀಗೆ ನಾವೇನು ಮಾಡ್ರಿ, ಎಫ್ I X ಐನ ಬೆಲೆ ಕೂಡ ಕಂಡುಹಿಡಿಯಾರಿ. 52.5, 180, 217.5, 325, 112.5, 105. ಇದ್ರದ್ದು ಒಟ್ಟು ಮೊತ್ತ ಎಷ್ಟು ಬರ್ತದ? 1022.5. ಈ ಸಿಗ್ಮಾ ಎಫ್ I X I ಅಂದ್ರೆ ಎಫ್ I X ಐನ ಒಟ್ಟು ಮೊತ್ತ ಎಷ್ಟು ಬಂತು? 1022.5 ಬಂತಿಲ್ಲಿ. ಈಗ ನಾವಿಲ್ಲಿ ಮೊದಲು ನಾವು ಬಹುಲಕವನ್ನು ಕಂಡುಹಿಡಿಯೋದು. ಬಹುಲಕವನ್ನು ಕಂಡುಹಿಡಿಯೋ ಸೂತ್ರದಿಂದ L plus F one minus F zero divide by two F one minus F zero minus F two into H ಇದೆ ಅಂತ ಬಹುಲಕವನ್ನು ಕಂಡುಹಿಡಿಯುವ ಸೂತ್ರ. ಈಗ ಇಲ್ಲಿ ಎಲ್ ಬೆಲೆ ಕಂಡುಹಿಡ್ರಿ, ಎಫ್ ಒನ್ ಎಫ್ ಇವು ಅಷ್ಟು ಬೆಲೆ ಕಂಡುಹಿಡಿಯಾರಿ. ಎಲ್ ಬೆಲೆ ಇದ್ರ ಪೂರ್ವದಲ್ಲಿ ಏನ್ ಮಾಡ್ರಿ, ಯಾವ ರೀತಿದಾಗ ದೊಡ್ಡ ಸಂಖ್ಯೆ ಯಾವ್ದ ನೋಡ್ಬೇಕು. ಯಾವ ರೀತಿದಾಗ ದೊಡ್ಡ ಸಂಖ್ಯೆ ಯಾವ್ದ? 10 ಅದ. ಈಗ 10ಕ್ಕೆ ಏನ್ ಮಾಡ್ಬೇಕು? ಒಂದು ಸೂಚನೆ ಹಾಕ್ಬೇಕು ಅಥವಾ ಏನಾರ ಒಂದು ವೃತ್ತ ಹಾಕ್ಬೇಕು. ಈಗ ಇಲ್ಲಿ ಎಲ್ ಹೆಂಗ್ ಕಂಡುಹಿಡ್ಬೇಕಂದ್ರೆ ಈ ವರ್ಗಾಂತರದ ಕೆಳಮಿತಿ, ಈ ವರ್ಗಾಂತರದ ಕೆಳಮಿತಿ ಯಾವ್ದ? 30ದ. ಅಸಲಿಂದ ಎಲ್ ಎಷ್ಟು? 30. ಎಫ್ ಜೀರೋ ಹೆಂಗ್ ಕಂಡುಹಿಡ್ಬೇಕಂದ್ರೆ ಯಾವ ರೀತಿಯ ದೊಡ್ಡ ಸಂಖ್ಯೆ, ಈ ದೊಡ್ಡ ಸಂಖ್ಯೆ ದೊಡ್ಡ ಸಂಖ್ಯೆ ಹಿಂದಿನ ಸಂಖ್ಯೆ ಏನಿರ್ತದ? ಎಫ್ ಜೀರೋ ಇರ್ತದೆ. ಎಫ್ ಒನ್ ಅಂದ್ರ ಆ ದೊಡ್ಡ ಸಂಖ್ಯೆ ಏನಿರ್ತದ? ಎಫ್ ಒನ್ ಇರ್ತದೆ. ಎಫ್ ಟು ಅಂದ್ರ ಆವೃತ್ತಿಯ ದೊಡ್ಡ ಸಂಖ್ಯೆಯ ಮುಂದಿನ ಸಂಖ್ಯೆ ಎಫ್ ಟು ಇರ್ತದೆ. ಹೆಚ್ ಅಂದ್ರ ಇದು ಗಾತ್ರ, ವರ್ಗಾಂತರದ ಗಾತ್ರ. ಈಗ 20ರಾಗ 15 ಕಳೆದ್ರೆ ಎಷ್ಟು? 5. 15 20ರದ ಗಾತ್ರ ಎಷ್ಟದ? 5 ಅದ. ಹೆಚ್ಚಿನ ಇರ್ತದ ಗಾತ್ರ. ಇವು ಅಷ್ಟು ಬೆಲೆ ಏನ್ ಮಾಡ್ರಿ, ಆ ಸೂತ್ರದಾಗ ಆದೇಶ ಮಾಡ್ರಿ. ಎಲ್ ಎಷ್ಟು? 30 ಪ್ಲಸ್ ಎಫ್ ಒನ್ ಎಷ್ಟು? 10 ಮೈನಸ್ ಎಫ್ ಜೀರೋ 9 ಡಿವೈಡೆಡ್ ಬೈ 2 ಬ್ರಾಕೆಟ್. ಇಲ್ಲ ಹತ್ತದ, 10 ಮೈನಸ್ ಎಫ್ ಜೀರೋ 9, ಎಫ್ ಟು ಎಷ್ಟದ? 3 ಇಂಟು ಹೈ ಇದು ಹೆಚ್ ಎಷ್ಟದ? ಗಾತ್ರ ಎಷ್ಟದಲ್ಲಿ? 5 ಅದ. Is equal to 30 plus 10ರಾಗ 9 ಕಳೆದ್ರೆ ಎಷ್ಟು? 1 ಡಿವೈಡೆಡ್ ಬೈ ಎರಡು ಹತ್ತಲೆ 20, minus minus into minus plus 9 ಮೂರು ಎಷ್ಟು? 12. Minus minus divide bracket close into 5 ಹೆಂಗದ ಹಂಗೆ is equal to 30 plus 1 divided by 20ರಾಗ 12 ಕಳೆದ್ರೆ ಎಷ್ಟು? 8 ಇಂಟು 5 is equal to 30. ಈಗ ಒಂದು ಐದ್ಲೆ ಐದು, ತೆಳಗೆ ಏನು ಬರಲಿಲ್ಲ ಇರ್ತದೆ? ಒಂದು ಇರ್ತದೆ. ಅಸಲಿಂದ ಎಂಟು ಒಂದ್ಲೆ ಎಂಟು, ಐದು ಭಾಗಿಲೆ ಎಂಟು ಬಂತು. ಈಗ 30 ಪ್ಲಸ್ ಐದು ಭಾಗಿಲೆ ಎಂಟು, ಹೀಗೆ 30 ಪ್ಲಸ್ ಈಗ ಬಂತು. ಈಗ is equal to 30 plus ಐದು ಭಾಗಿಲೆ ಎಂಟು ಭಾಗಾಕಾರ ಮಾಡಿದ್ರೆ ಎಷ್ಟು? 0.625 ಬರ್ತದೆ. Is equal to ಈಗ 30 ಪ್ಲಸ್ 0.625 ಎರಡಕ್ಕೆ ಕೂಡಿದ್ರೆ ಎಷ್ಟು ಬರ್ತದೆ? 30.625 ಬರ್ತದೆ. ಈಗ ನಾವು ಇದಕ್ಕೆ 30.6 ಅಂತ ಇದ್ರ ಉತ್ತರ ಬಂತ. ಈಗ ಬಹುಲಕ ಎಷ್ಟು ಬಂತು ಇಲ್ಲಿ? 30.6 ಬಂತು. ನಾವು ಹೀಗೇನ್ ಮಾಡ್ರಿ, ಸರಾಸರಿ ಕಂಡುಹಿಡ್ರಿ. ಸರಾಸರಿಯನ್ನು ಕಂಡುಹಿಡುವ ಸೂತ್ರದಿಂದ sigma F I X I divided by sigma F I, ಇದು ಸರಾಸರಿಯನ್ನು ಕಂಡುಹಿಡುವ ಸೂತ್ರ ಅದ. ಈಗ ಇಲ್ಲಿ ಸಿಗ್ಮಾ ಎಫ್ I X I ಎಷ್ಟು ಬಂದ? 1022.5 ಬಂದ. ಡಿವೈಡೆಡ್ ಬೈ ಸಿಗ್ಮಾ ಎಫ್ I ಎಷ್ಟದ? 35 ಅದ. ಸರಾಸರಿ is equal to 1022.5ರಲ್ಲಿ ನಾವು 35ನ್ನು ಭಾಗಾಕಾರ ಮಾಡಿದಾಗ ನಮಗೆ ಭಾಗಲಬ್ಧ ಎಷ್ಟು ಬರ್ತದ ಅಂದ್ರೆ 29.2 ಬರ್ತದೆ. ಇಲ್ಲಿ ಸರಾಸರಿ 29.2 ಬಂತು ಮತ್ತು ಬಹುಲಕ ಎಷ್ಟು ಬಂತು? 30.6 ಬಂತು. ಇಲ್ಲಿ ನಿರ್ಣಯ ಏನಂದ್ರೆ ಹೆಚ್ಚಿನ ಸಂಖ್ಯೆಯ ರಾಜ್ಯಗಳು ಶಿಕ್ಷಕ ವಿದ್ಯಾರ್ಥಿ ಅನುಪಾತ 30.6, ಸರಾಸರಿ ವಯಸ್ಸಿನ ಅನುಪಾತ ಎಷ್ಟು? 29.2. ಲೆಕ್ಕ ನೋಡ್ರಿ. ಐದನೇ ಲೆಕ್ಕ ಏನಂದ್ರೆ ದತ್ತ ವಿತರಣೆಯು ಏಕದಿನ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ವಿಶ್ವದ ಕೆಲವು ಉತ್ತಮ ಬ್ಯಾಟ್ಸ್ಮನ್ಗಳ ಗಳಿಸಿದ ರನ್ಗಳ ಸಂಖ್ಯೆಯನ್ನು ತೋರಿಸುತ್ತದೆ. ದತ್ತಾಂಶದ ಬಹುಲಕವನ್ನು ಕಂಡುಹಿಡಿಯಿರಿ. ಅಂದ್ರೆ ಇಲ್ಲಿ ಏಕದಿನ ಅಂದ್ರೆ ಒನ್ ಡೇ ಕ್ರಿಕೆಟ್ದು ಅಂತಾರಾಷ್ಟ್ರೀಯ ಇಂಟರ್ನ್ಯಾಷನಲ್ ಪಂದ್ಯಗಳು ವಿಶ್ವದ ಕೆಲವು ಉತ್ತಮ ಬ್ಯಾಟ್ಸ್ಮನ್ ಅಂದ್ರೆ ವಿಶ್ವದ ಉತ್ತಮ ಬ್ಯಾಟ್ಸ್ಮನ್ಗಳದ್ದು ರನ್ಗಳು ತೋರಿಸ್ಲತ್ತದ. ಇಲ್ಲಿ ದತ್ತಾಂಶದ ಬಹುಲಕ ಏನ್ ಮಾಡದ? ಕಂಡುಹಿಡಿದ. ಇಲ್ಲಿ ದತ್ತಾಂಶದ ಬಹುಲಕವನ್ನು ಕಂಡುಹಿಡಿದ. ಈಗ ಇಲ್ಲಿ ಗಳಿಸಿದ ರನ್ಗಳು ಅಂದ್ರೆ 3000ದಿಂದ 4000 ರನ್ ಗಳಿಸಿದ ಸಂಖ್ಯೆ, ಬ್ಯಾಟ್ಸ್ಮನ್ಗಳ ಸಂಖ್ಯೆ ಎಷ್ಟದ? ನಾಲ್ಕು ಬ್ಯಾಟ್ಸ್ಮನ್ಗಳಾರ. ಇಲ್ಲಿ 4000ದಿಂದ 5000ವರೆಗೆ ರನ್ಗಳು ಗಳಿಸಿದ ಬ್ಯಾಟ್ಸ್ಮನ್ಗಳ ಸಂಖ್ಯೆ 18. 5000ದಿಂದ 6000ವರೆಗೆ ಬ್ಯಾಟ್ಸ್ಮನ್ಗಳ ರನ್ ಗಳಿಸಿದ ಸಂಖ್ಯೆ 9. 6000ದಿಂದ 7000ವರೆಗೆ ಬ್ಯಾಟ್ಸ್ಮನ್ಗಳ ಸಂಖ್ಯೆ 7. 7000ದಿಂದ 8000ವರೆಗೆ ಗಳಿಸಿದ ರನ್ಗಳ ಸಂಖ್ಯೆ, ರನ್ಗಳು ಬ್ಯಾಟ್ಸ್ಮನ್ಗಳ ಸಂಖ್ಯೆ 6. 8000ದಿಂದ 9000ವರೆಗೆ ಗಳಿಸಿದ ರನ್ಗಳ ಬ್ಯಾಟ್ಸ್ಮನ್ಗಳ ಸಂಖ್ಯೆ 3. 9000ದಿಂದ 10,000ವರೆಗೆ ರನ್ ಗಳಿಸಿದ ಬ್ಯಾಟ್ಸ್ಮನ್ಗಳ ಸಂಖ್ಯೆ 1. 10,000ದಿಂದ 11,000ವರೆಗೆ ಒಂದು ಬ್ಯಾಟ್ಸ್ಮನ್ಗಳ ಸಂಖ್ಯೆ ಆಗಿದೆ. ಈ ರೀತಿಯ ದತ್ತಾಂಶವನ್ನು ನೀಡಿದ್ದಾರೆ. ಇದನ್ನು ನಾವು ಈ ದತ್ತಾಂಶವನ್ನು ಉಪಯೋಗಿಸಿಕೊಂಡು ನಾವು ಬಹುಲಕವನ್ನು ಕಂಡುಹಿಡಿದ. ಈ ಬಹುಲಕವನ್ನು ಕಂಡುಹಿಡಿಯುವ ಸೂತ್ರ L plus F1 minus F0 divided by 2 F1 minus F0 minus F2 into H. ಇದು ಬಹುಲಕವನ್ನು ಕಂಡುಹಿಡಿಯುವ ಸೂತ್ರ. ಈಗ ಇದ್ರ ಬೆಲೆಗಳು ಕಂಡುಹಿಡ್ಕೊಂಬರ್ರಿ. ಇಲ್ಲಿ ಇದು ಆವೃತ್ತಿದ ದೊಡ್ಡ ಸಂಖ್ಯೆ ಯಾವ್ದ ಕಂಡುಹಿಡಿಬೇಕು. ಆವೃತ್ತಿದ ದೊಡ್ಡ ಸಂಖ್ಯೆ ಯಾವ್ದ? 18 ಅದ. ಸಲ 18ಕ್ಕೆ ಏನ್ ಮಾಡ್ಬೇಕು? ಒಂದು ವೃತ್ತ ಹಾಕೋಬೇಕು ಅಥವಾ ಏನಾರ ಸೂಚನೆ ನೀಡಬೇಕು. ಇಲ್ಲಿ ಈಗ ಎಲ್ ಇದು ಯಾವ ವರ್ಗಾಂತರದ ಕೆಳಮಿತಿ ಎಷ್ಟದ? 4000ದ. ಎಲ್ ಎಷ್ಟಿರ್ತದ? 4000. F0 ಅಂದ್ರ ಈ ಆವೃತ್ತಿಯ ದೊಡ್ಡ ಸಂಖ್ಯೆ ಹಿಂದಿನ ಸಂಖ್ಯೆ ಏನಿರ್ತದ? F0 ಇರ್ತದ. F1 ಅಂದ್ರ ಈ ಆವೃತ್ತಿಯ ದೊಡ್ಡ ಸಂಖ್ಯೆ ಏನಿರ್ತದ? F1 ಇರ್ತದ. F2 ಅಂದ್ರ ಆವೃತ್ತಿಯ ದೊಡ್ಡ ಸಂಖ್ಯೆಯ ಮುಂದಿನ ಸಂಖ್ಯೆ ಏನಿರ್ತದ? F2 ಇರ್ತದ. ಇಲ್ಲಿ ಹೆಚ್ ಅಂದ್ರ ಈ ವರ್ಗಾಂತರದ ಗಾತ್ರ. ವರ್ಗಾಂತರದ ಗಾತ್ರ ಅಂದ್ರ 3000ದಿಂದ 4000ವರೆಗೆ 1000, 1000 ಏನಿರ್ತದ ಅಂದ್ರೆ 1000ದಿಂದ ಗಾತ್ರ ಅದ. ಇಲ್ಲಿ ಈ ಬೆಲೆಗಳು ಏನ್ ಮಾಡ್ರಿ, ಈ ಸೂತ್ರದಾಗ ಆದೇಶ ಮಾಡ್ರಿ. ಎಲ್ ಅಂದ್ರ 4000 ಬ್ರಾಕೆಟ್ F1 ಅಂದ್ರ 18, ಇಲ್ಲಿ F1 18 ಅದ, 18 ಮೈನಸ್ F0 4 divided by 2 F1. F1 ಎಷ್ಟದಲ್ಲಿ? 18 into F0 4 minus F2 ಎಷ್ಟದಲ್ಲಿ? 9 into H. H ಅಂದ್ರ ಗಾತ್ರ. ಗಾತ್ರ ಎಷ್ಟದಲ್ಲಿ? 1000. ಈಗ 4000 ಪ್ಲಸ್ 18ರ 4 ಕಳೆದ್ರ 14 ಡಿವೈಡೆಡ್ ಬೈ 18 ಎರಡಲೆ 36 ಮೈನಸ್ 4 ಹೆಂಗದ? ಮೈನಸ್ 9 ಹೆಂಗದ ಹಂಗೆ ಕುಮಾರಿ ಇಂಟು 1000 is equal to 4000 plus 14 divided by 36. ಈಗ 9 4 ಎಷ್ಟಾಯ್ತವ? 13 ಆಯ್ತವ.
13. ಇಲ್ಲಿ ಮೈನಸ್ ಅದ, ಮೈನಸ್ ಅದ, ಪ್ಲಸ್ ಐತದ. ಅದರಿಂದ 9 4 ಎಷ್ಟು? 13. ಈ 36ರಾಗ 13 ಕಳೆದ್ರೆ ಎಷ್ಟು? 23. ಇಂಟು ಸಾವಿರ ಹಂಗದ ಹಂಗೆ is equal to 14,000, sorry, 4000 plus 14 into ಸಾವಿರ ಎಷ್ಟದ? 14,000 ಇರ್ತದೆ. ಡಿವೈಡೆಡ್ ಬೈ ಕೆಳಗೆ ಏನು ಬಿರ್ಲೋದ್ರ ಏನಿರ್ತದೆ? ಒಂದ್ ಇರ್ತದೆ. 23 ಅಂದ್ಲೆ 23 is equal to 4000 plus ಈಗ 14,000ಕ್ಕೆ ಡಿವೈಡೆಡ್ ಬೈ 23 ಮಾಡಿದ್ರೆ ಎಷ್ಟು? 608.7 ಬಂತು. ಈಗ ಇದು 4000 ಪ್ಲಸ್ 608.7 ಕೂಡಿದ್ರೆ ಎಷ್ಟು ಬರ್ತದ? 4608.7. ಈಗ ಬಹುಲಕ ಎಷ್ಟು ಬರ್ತದ? 4608.7 ಬಂತು. ಈಗ ನಾವು ಆರನೇ ಲೆಕ್ಕ ಕಂಡುಹಿಡಿಯೋದು. ಆರನೇ ಲೆಕ್ಕ ಏನದಂದ್ರ, ಒಬ್ಬ ವಿದ್ಯಾರ್ಥಿಯು ಪ್ರತಿ 3 ನಿಮಿಷದ 100 ಅವಧಿಗಳಲ್ಲಿ ಒಂದು ರಸ್ತೆಯಲ್ಲಿನ ಒಂದು ಸ್ಥಳದಲ್ಲಿ ಹಾದು ಹೋದ ಕಾರುಗಳ ಸಂಖ್ಯೆಯನ್ನು ದಾಖಲಿಸಿ ಕೆಳಗಿನ ಕೋಷ್ಟಕದಲ್ಲಿ ನಮೂದಿಸಿದ್ದಾನೆ. ದತ್ತಾಂಶದ ಬಹುಲಕವನ್ನು ಕಂಡುಹಿಡಿಯಿರಿ. ಅಂದ್ರೆ ಒಬ್ಬ ವಿದ್ಯಾರ್ಥಿನಂತ ಆ 3 ನಿಮಿಷದ 100 ಅವಧಿಗಳಲ್ಲಿ, ಅಂದ್ರು 3 ನಿಮಿಷಕ್ಕೊಂದು 100 ಅವಧಿಗಳಲ್ಲಿ ಒಂದು ರಸ್ತೆದಾಗ ಒಂದು ಸ್ಥಳದಲ್ಲಿ ನಿಂತನ. ಅಲ್ಲಿ ನಿಂತಿಂತ ಹೇಳಿ ಅಲ್ಲಿಂದ ಎಷ್ಟು ಕಾರುಗಳು ಹಾದು ಹೋಯ್ತು ನೋಡ್ರ, ಕಾರುಗಳ ಸಂಖ್ಯೆ ಏನ್ ಮಾಡ್ರ? ದಾಖಲಿಸನ. ಆ ದಾಖಲಿಸಂದು ಈ ಕೆಳಗಿನ ಕೋಷ್ಟಕದಲ್ಲಿ ನಮೂದಿಸಿದ್ದಾನೆ. ಹಾಗಾದರೆ ಈ ದತ್ತಾಂಶದ ಬಹುಲಕವನ್ನು ಕಂಡುಹಿಡದ. ಈ ದತ್ತಾಂಶದ ಏನ್ ಮಾಡ್ತಾ? ಬಹುಲಕ ಕಂಡುಹಿಡದ. ಈ ಕಾರುಗಳ ಸಂಖ್ಯೆ ಸೊನ್ನೆಲಿಂದ 20, ಸಾರಿ, ಸೊನ್ನೆಲಿಂದ 10ರವರೆಗೆ 7, 10ರಿಂದ 20ರವರೆಗೆ 14 ಅವಧಿ, 20ರಿಂದ 30ರವರೆಗೆ 13 ಅವಧಿ, 20ರಿಂದ 40ರವರೆಗೆ 12, 40ರಿಂದ 50 20, 50ರಿಂದ 60 11, 60ರಿಂದ 70 ಕಾರುಗಳ ಸಂಖ್ಯೆಯಿಂದ 15 ಅವಧಿ, 70ರಿಂದ 80ರವರೆಗೆ 8. ಹಿಂಗೇನ್ ಮಾಡ್ರ? ದತ್ತಾಂಶ ನೀಡ್ರಿ. ಇದ್ರದ್ದು ಬಹುಲಕವನ್ನು ಕಂಡುಹಿಡಿದ. ಈ ಬಹುಲಕವನ್ನು ಕಂಡುಹಿಡಿಯುವ ಸೂತ್ರ L plus F1 minus F0 divided by 2 F1 minus F0 minus F2 into H. ಇದು ಬಹುಲಕವನ್ನು ಕಂಡುಹಿಡಿಯುವ ಸೂತ್ರ. Is equal to L ಎಷ್ಟದಲ್ಲಿ? 60, ಸಾರಿ, ಇಲ್ಲಿಂದ ಇದರ ಪೂರ್ವದಲ್ಲಿ ನಾವು ಕಂಡುಹಿಡಿಯೋದು. ಈಗ ಆವೃತ್ತಿದ ದೊಡ್ಡ ಸಂಖ್ಯೆ ಯಾವ್ದ? 20 ಅದ. ಇಲ್ಲಿ ಆವೃತ್ತಿದ ದೊಡ್ಡ ಸಂಖ್ಯೆ 20 ಅದ. ಅಸಲಿಂದ ಇದಕ್ಕ ಒಂದು ಸೂಚನೆ ನೀಡ್ಬೇಕು. ಈಗ ಇಲ್ಲಿ ವರ್ಗಾಂತರದ ಕೆಳಮಿತಿ ಯಾವ್ದ? ಇದು ಒಂದು ವರ್ಗಾಂತರ. ಈ ವರ್ಗಾಂತರದ ಕೆಳಮಿತಿ 40 ಅದ. ಅಸಲಿಂದ ಎಲ್ ಎಷ್ಟು? 40. F0 ಎಷ್ಟು? F0 ಇದು ಆವೃತ್ತಿಯ ದೊಡ್ಡ ಸಂಖ್ಯೆಯ ಹಿಂದಿನ ಸಂಖ್ಯೆ. F0 is equal to 12. F1 ಎಷ್ಟು? ಇದು ಆವೃತ್ತಿಯ ದೊಡ್ಡ ಸಂಖ್ಯೆನೇ ಏನಿರ್ತ? F1 ಇರ್ತದೆ. F2 ಎಷ್ಟು? ಇದ್ರ ಮುಂದಿನ ಸಂಖ್ಯೆ ಏನಿರ್ತ? F1, ಸಾರಿ, F2 ಇರ್ತದ. ಹಚ್ಚ ಗಾತ್ರ ಎಷ್ಟದಲ್ಲಿ? 10 ಮತ್ತು ಸೊನ್ನೆಲಿಂದ 10ರವರೆಗೆ ಗಾತ್ರ ಎಷ್ಟದಲ್ಲಿ? 10 ಅದ. ಅಸಲಿನ ಗಾತ್ರ ಎಷ್ಟು? 10. ಇವು ಅಷ್ಟು ಬೆಲೆಗಳು ಏನ್ ಮಾಡ್ರಿ? ಸೂತ್ರದಾಗ ಆದೇಶ ಮಾಡ್ರಿ. ಈಗ ಎಲ್ ಎಷ್ಟದಲ್ಲಿ? 40 ಪ್ಲಸ್ F1 ಎಷ್ಟದಲ್ಲಿ? 20 ಮೈನಸ್ F0 ಎಷ್ಟದಲ್ಲಿ? 12 divided by 2. F1 ಎಷ್ಟದಲ್ಲಿ? 20 minus F0 12 minus 11 into ಗಾತ್ರ ಎಷ್ಟದಲ್ಲಿ 10 ಇಂಟು ಮಾಡಬೇಕು. ಈಗ 40 ಪ್ಲಸ್ 20ರಾಗ 12 ಕಳೆದ್ರೆ ಎಷ್ಟು? 8 ಡಿವೈಡೆಡ್ ಬೈ 2, 2 ಇಂಟು 20, 22ರಲ್ಲಿ ಎಷ್ಟು? 40 ಮೈನಸ್, ಇಲ್ಲಿ ಮೈನಸ್ ಅದ, ಇಲ್ಲಿ ಮೈನಸ್ ಅದ, ಪ್ಲಸ್ ಮಾಡ್ಬೇಕು. ಈಗ 12 ಪ್ಲಸ್ 11 ಎಷ್ಟು ಇರ್ತಾವೆ? 23. ದೊಡ್ಡ ಸಂಖ್ಯೆ ಅಂತ ಮೈನಸ್ ಅದ ಸಲ ಮೈನಸ್ ಇಟ್ಟ ಇಂಟು ಹೆಚ್ಚಂಗದ ಹಂಗೆ ಹಾಕಬೇಕು. Is equal to 40 plus 8 divided by 40ರಾಗ 23 ಕಳೆದ್ರೆ ಎಷ್ಟು? 17 ಇಂಟು ಹೆಚ್ಚಂಗದ ಹಂಗೆ is equal to 40, 8 ಹತ್ತಲೆ 80, ಇದ್ರ ತೆಳಗೆ ಏನು ಬರಲದ್ರ ಒಂದು ಇರ್ತದ. 17 ಒಂದ್ಲೆ 17 is equal to 40. 80ರಾಗ 17 ಭಾಗ ಮಾಡಿದ್ರೆ ಎಷ್ಟು? 4.7 ಬರ್ತದೆ. ಈಗ 40 ಪ್ಲಸ್ 4 7 ಕೂಡಿದ್ರೆ ಎಷ್ಟು? 44.7 ಏನು ಬರ್ತದೆ? ಬಹುಲಕ. ಹಾಗಾದ್ರೆ ಇದ್ರ ಬಹುಲಕ ಎಷ್ಟು? 44.7.